ಅವ್ರದ್ದು ಒಂದು ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂದ್ರಲ್ಲ, ಅದು ಒಂದು ಬಾಗಿಲ ಓಪನ್ ಆಯಿತು. ಈಗ ಖರ್ಗೆ ಅವ್ರು ಹೇಳೋ ಇದು ಯಾರು ಪ್ರಿಯಾಂಕ್ ಖರ್ಗೆ ಹೇಳಿದ್ರು ನಾ ಮುಖ್ಯಮಂತ್ರಿ ಅಂತ, ಅಲ್ಲಿಂದ MB Patil ಹೇಳಿದ್ರು ನಾ ಮುಖ್ಯಮಂತ್ರಿ ಅಂತೇಳಿ, ಪರಮೇಶ್ವರರು ಹೇಳಿದ್ರು ಯಾಕೆ ದಲಿತರಾಗಬಾರ್ದು, ಅವ್ರದ್ದು ಒಂದು ಬಾಗಿಲು ತೆಗೀತು. ಸಿದ್ದರಾಮಯ್ಯ ಅವ್ರದ್ದಾಯ್ತು, ಸತೀಶ್ ಜಾರಕಿಹೊಳಿ ಅವರು ಅವ್ರದ್ದೊಂದು ಬಾಗಿಲ. ನಮ್ಮ 3 ಬಾಗಿಲ, ಅವ್ರ 5 ಬಾಗಿಲ.
ಸರ್, ಈಗ Modi
PM candidate ಅಂತೇಳಿ ಇಂಡಿಯಾ ಒಕ್ಕೂಟದವರು ಖರ್ಗೆ ಅವರು ಅಂತೇಳಿ ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ತಮ್ಮ ರಿಯಾಕ್ಷನ್
ನೋಡ್ರಿ? ಅವ್ರಿಗೆ ಏನು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು. ನಾವು ಖರ್ಗೆ ಅವ್ರ ಬಗ್ಗೆ ಯಾಕೆ ನಾವ್ಯಾಕೆ ಕೆಟ್ಟ ಮಾತಾಡೋಣ? ಒಳ್ಳೇದಾಗಲಿ. ಅವಾಗ ಅದೇ ಕಾಂಗ್ರೆಸ್ಸಿನ ಒಂದು ಸುವರ್ಣ ಯುಗ ಇದ್ದಾಗ ಮಾಡಬೇಕಾಗಿತ್ತು, ಒಳ್ಳೆ ಕಾಲಿದ್ದಾಗ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ.
ಏನು?
ಈಗ ಬರುವುದೇ ಇಲ್ಲ ಅಂತ ಗ್ಯಾರಂಟಿ ಇದ್ದು ಮಾಡ್ಲಕತ್ತಾರ ಅವ್ರನ್ನ.
ಅವಕಾಶ ಇದ್ದಾಗ ಮಾಡಲಿಲ್ಲ.
ಸುಮ್ಮನೆ ದಲಿತರಲ್ಲಿ ತಪ್ಪು ಕಲ್ಪನೆ ಮಾಡ್ಲಕತ್ತಾರ. ನಿಮ್ಗೆ ಅಷ್ಟು ಇದು ಇತ್ತಂದ್ರೆ ಕರ್ನಾಟಕ ಮುಖ್ಯಮಂತ್ರಿ ಯಾಕೆ ಮಾಡಲಿಲ್ಲರಪ್ಪ? ಯಾರ್ಯಾರನ್ನೂ ಮಾಡಿದ್ರಿ, ಖರ್ಗೆ ಸಾಹೇಬ್ರನ್ನ ಯಾಕೆ ಮಾಡಲಿಲ್ಲ ನೀವು? ಮಾಡಬೇಕಾಗಿತ್ತಲ್ಲ, ಅವಕಾಶ ಇತ್ತಲ್ಲ ಅವ್ರಿಗೆ. ಅವಾಗಂತರೂ ಯಾರು ಈಗ ಚೀಟಿ ಬತ್ ದಿಲ್ಲಿ ಚೀಟಿ ಏನು ಬರ್ತೈತೆ ಅವ್ರು ಮುಖ್ಯಮಂತ್ರಿ ಆಗ್ತಿದ್ರು ಕಾಂಗ್ರೆಸ್ನಾಗ. ಅವಾಗ ಖರ್ಗೆ ಸಾಹೇಬ್ರಿಗೆ ಏನು ಕಡಿಮೆ ಇತ್ತು, ಎಲ್ಲ ಅರ್ಹತೆ ಇದ್ದು ಅವ್ರು ಯಾಕೆ ಮಾಡಲಿ? ಈಗ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾಕೆ ಮಾಡ್ರಪ್ಪ ಅಂದ್ರೆ ಅವ್ರಿಗೆ 100ಕ್ಕೆ 100 ಆತ್ಮವಿಶ್ವಾಸ ಐತಿ. ಭಾರತದಲ್ಲಿ 2024 ಮತ್ತು ನರೇಂದ್ರ ಮೋದಿಯವರು ಬರೋರು. ಸುಮ್ಮನೆ ಪಾಪ ದಲಿತರಿಗೆ ತಪ್ಪು ಹಾದಿ ಹೇಳಿಲ್ಲ. ದಲಿತರಿಗೆ ಮಾಡೋದಷ್ಟು ನಮ್ಮ BJP ಕೆಲಸ ಯಾರೂ ಮಾಡಿಲ್ಲ. ಅಂಬೇಡ್ಕರ್ ಅವರ 5 ಪಂಚತೀರ್ಥಗಳನ್ನ ಮಾಡಿದವರೇ ನರೇಂದ್ರ ಮೋದಿಯವರು. ಇವತ್ತು ಕಾಶ್ಮೀರ್ನಾಗ ದಲಿತರಿಗೆ ಮೀಸಲಾತಿ ಇರಲಿಲ್ಲ 370ನೇ ಪ್ರಕಾರ. ಇವತ್ತು ಕಾಶ್ಮೀರದ ಗ್ರಾಮ ಪಂಚಾಯತಿಯಿಂದ MLA MP ದಲಿತರಾಗಲಿಕ್ಕೆ ಅವಕಾಶ ಮಾಡಿದವರೇ ನರೇಂದ್ರ ಮೋದಿಯವರು. ದಲಿತರಿಗೆ BJPದಿಂದ ಏನು ಪ್ರಮೋಷನ್ದಲ್ಲಿ ಕೊಟ್ಟಿವಿ. ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಎಲ್ಲ SC STದು ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡಿದ್ರು. ನಾವು ದಲಿತರಿಗೆ ಏನೇನೇ ಮಾಡೀವ್ರಿ? ಭಾರತ ರತ್ನ ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಟ್ಟವ್ರು ಯಾರು? ಅದು ನಮ್ಮ ಸಪೋರ್ಟ್ ಇದ್ದಂಥ ವಾಜಪೇಯಿ ಅವರು, ಅದ್ವಾನಿಯವರು, ಮಂತ್ರಿಗಳಿದ್ದಂಥ ಸರ್ಕಾರವೇ. ಹೀಗಾಗಿ ಸುಮ್ಮನೆ ನಾವು ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಪಾಪ ನಮ್ಮ ಗೌರವ ಐತಿ, ಆದ್ರೆ ಈಗ ಕಾಲಿಲ್ಲ, ಈಗ ಪ್ರಧಾನಮಂತ್ರಿ ಆಗುವಂಥ ಕಾಲಿಲ್ಲ. ಹಿಂದಿತ್ತಂದ್ರೆ ಆಗ್ತಿತ್ತು. ಇನ್ನಂತರೂ ಪಾಪ ನರೇಂದ್ರ ಮೋದಿ ಅವ್ರು ಬರೋರೆ, ಖರ್ಗೆ ಅವರು ವಿರೋಧ ಪಕ್ಷ ನಾಯಕರು ಆಗವ್ರೆ.
ಇಲ್ಲ ಸರ್, ನೀವು ಸೆಂಟ್ರಲ್ ಪಾಲಿಟಿಕ್ಸ್ ಇಲ್ಲ ಈಗ ಮತ್ತೆ
ತೋರಿಸಿ ಮಾಡಿ ಬಂದಿನಲ್ರಿ. ಮತ್ತೆ ಅಲ್ಲಿ ಹೋಗಿ ನಾ ದಿಲ್ಲಿ ಎಲ್ಲ ನೋಡಿ ಅಡ್ಡಾಡಿ ಎಲ್ಲ ಅಲ್ಲಿ ಏನು ರಾಜಕೀಯ ನನಗೆ 10 ವರ್ಷ ನೋಡೀನಿ. ಈಗ ನಾನು ಇನ್ನು ನಂದು ಗ್ರಾಮ ಪಕ್ಷದ ಇದ್ರ ಪ್ರಕಾರ 75 ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ಬೇಕಾ? ಈಗ 60 ಇನ್ನು 15 ವರ್ಷ ನಂದು ಉಳ್ದದ. ಕಡೆಗೆ ನಾ ಬಿಜಾಪುರ್ನಾಗನೇ ನನ್ನ ಕರ್ಮಭೂಮಿ, ನನಗೆ ಜೀರೋದಿಂದ ನನ್ನ ಈ ಸ್ಥಾನಕ್ಕೆ ತಂದ್ರೆ ಬಿಜಾಪುರ ಜಿಲ್ಲಾ ಜನ.
ನಾನು ಪಕ್ಷೇತರ MLC ನಿಂತರೂ ನಮ್ಮ ಬಿಜಾಪುರ ಬಾಗಲಕೋಟೆ ಜನ ನನಗೆ ಕೈ ಬಿಡಲಿಲ್ಲ. ಕರ್ನಾಟಕದ ಹೈಯೆಸ್ಟ್ದಿಂದ ನನ್ನ ಒಬ್ಬ ವಿಧಾನ ಪರಿಷತ್ ಮಾಡಿ ಮತ್ತೆ ಪುನರ್ಜನ್ಮ ಕೊಟ್ಟರು. ನಾ ಬಂದು ಬೀದರ್ಗೆ ನಿಂದಿರ್ತೀನಿ, ಬಾಗಲಕೋಟೆ ಎದಕ್ಕೆ ಕೆಲಸ ಇಲ್ಲ ನನಗೆ. ಅಲ್ಲಿ ಬಾಗಲಕೋಟೆನಾಗ ರಗಡ್ ಅಲ್ಲಿ ಒಬ್ಬ ಸಿಟ್ಟಿಂಗ್ MP ಅದಾರ, ಅಲ್ಲಿ ಸಾಕಷ್ಟು ಕಾರ್ಯಕರ್ತರು ಅದಾರ, ಬೀದರ್ನಾಗ ಅದಾರ. ಮನೆ ನಮ್ಮ ಮೋರಿಯವ್ರು ಹೇಳಿದ್ರು ಬೀದರ್ಗೆ ಬಂದು ನಿಂದ್ರತ್ತ. ನಾ ಏನು ನೋಡ ನ್ಯಾಷನಲ್ ಲೀಡ್ರ್ ನಾನು ಅಲ್ಲ.
ಸರ್, ಈಗ ಬಿಜೆಪಿಯಲ್ಲಿ ತಾವು ಎಲ್ಲೋ ಒಂದ್ ಕಡೆಗೆ ವಿಲನ್ ಆಗ್ತಾ ಇದ್ರೇನಂತ
ಸಾಕು. ವಿಲನ್ ಯಾವಾಗಲೂ ಓದಿನ ಇವತ್ತಿದ್ದೇನೆ. ಆಲ್ವೇಸ್ I am villain, ನಾ ಹೀರೋ ಅಲ್ಲ.
ಯಾಕೆ ಸರ್?
24ರ ನಂತರ ಹೀರೋ ಅಂದ್ರೆ
ನಿಮ್ ಪಾರ್ಟಿಯವರಿಗಾಗ್ಲಿ ಯಾರೇ ಪಾರ್ಟಿಯವರಿಗಾಗ್ಲಿ,
ಸರ್ವ ಪಕ್ಷದ ವಿರೋಧ ಪಕ್ಷದ ನಾಯಕ ನಾನೇ. ಅಲ್ಲ, 24ರ ನಂತರ ಹೀರೋ.
ಅಲ್ಲ, ವಿರೋಧ ಪಕ್ಷದ ನಾಯಕರಾಗೆ ಮುಂದುವರಿತೀರಾ ಏನಾದ್ರು ಮುಂದೆ ಬೇರೆ?
ಅದಕ್ಕೆ ಜನರ ಮಾನಸದಿಂದ ಬಂದಂತ ವಿರೋಧ ಪಕ್ಷ ನಾಯಕ.
ಯಾಕೆ ನಿಮ್ಗೆ ಹೀರೋ ಆಗ್ಬೇಕಂತ ಯಾಕೆ ಅನಿಸ್ತಾ ಇಲ್ಲ ರೀ?
ವಿಲನ್ ಪಾತ್ರ ಮಾಡೋರು ಯಾರು? ವಿಲನ್ ಇದ್ರೇ ಹೀರೋ ಒಂದು ಮಹತ್ವ ಗೊತ್ತಾಗೋದು. ಇಲ್ಲಕಂದ್ರೆ ನಮ್ಮ ಹೀರೋ ಯಾರು ಕೂಡ ಹೊಡೆದಾಡ್ಬೇಕು, ಬರೇ ಅಲ್ಲಿಂದ ಆ ಇದ್ರ ಹಾಡು ಆಡ್ಕೋತ ಆಡಬೇಕು, ತುಜೆ ಮಯ ಪ್ಯಾರಕ್ಕೆ ಹತ್ತು ಇಷ್ಟೇ ಆಡ್ಬೇಕಾಗ್ತದೆ.
ಏನಾದ್ರು ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಸರ್? ಹೀರೋ ಪಾರ್ಟ್ ಬಂದ್ರೆ ಹೋಗ್ತೀರಾ ಏನಂದ್ರೆ?
ಎಷ್ಟೋ ಮಂದಿ ವಿಲನ್ ಇದ್ದವ್ರು ಹೀರೋ ಆಗ್ಯಾರ. ಅಂಬರೀಷ್ ಏನಿದೆ ಮೊದಲ ವಿಲನ್ ಇದ್ರಲ್ಲ ಹೀರೋ ಆಗ್ಯಾರಲ್ಲ, ಹಂಗ ಅಂಬರೀಷ್ ಹಂಗ ನಾನು ಒಮ್ಮೆ ಹೀರೋ ಆಗ್ಬೋದು.
ಅರ್ಧ ತಾಸು ಐತ್ರಿ ಇಲ್ಲೇ.
ಒಂದ್ ಸೈಡ್.
ಇಲ್ಲ.